ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಾದಮೂಲ ಕೃಷ್ಣನ ಜೊತೆ ದನಗಾಹಿಯಾಗಿ ಮೊದಲಿಗೆ ತನ್ನ ಕೊಳಲನ್ನ ಕೃಷ್ಣನಿಗೆ ಕೊಟ್ಟು ಈ ಪರಂಪರೆಯಿಂದ ಹುಟ್ಟಿ ಬಂದ ಚಾರಿತ್ರಿಕ ಪುರುಷ, ಸೇನಾನಿ, ಸಂತ, ಚಾರಣಕವಿ, ಕಾಲಜ್ಞಾನಿ ಸೇವಾಲಾಲರು ಒಬ್ಬ ಮಹಾತ್ಮರಾಗಿ, ಸಾಂಸ್ಕೃತಿಕ ಹಾಗೂ ಚಾರಿತ್ರಿಕ ಪುರುಷರಾಗಿದ್ದಾರೆ ಅಂತ ಶಿಕ್ಷಕ ಜಾನಪದ ಕವಿ ಶಿವಶರಣ ಕಟಿಕೊಂಡವರು ಹೇಳಿದರು. ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶನಿವಾರ ಸಂತ ಸೇವಾಲಾಲರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಂತ ಸೇವಾಲಾಲರು ಬಂಜಾರರ ದ್ರಾವಿಡ ಮೂಲದ ಕುಲಗುರು, ಐತಿಹಾಸಿಕ ಸಾಂಸ್ಕೃತಿಕ ನಾಯಕ, ವೀರ ಸೇನಾನಿ, ಬ್ರಹ್ಮಚಾರಿ, ಸಮುದಾಯದ ಆರಾಧ್ಯ ದೈವ, ಆದರ್ಶ ಪುರುಷ, ಗುರುಚಾರಣಿಗ, ನಾಟಿ ವೈದ್ಯ, ಬಾಯ ಸಮುದಾಯದ ಮೊದಲ ದಾರಿದೀಪವಾಗಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗ್ಸರ್ ಅವರು ಕೂಡ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ನಿಂಗನಗೌಡ ಪಾಟೀಲ್, ಹಿರಿಯ ಶಿಕ್ಷಕರಾದ ಚಂದ್ರಶೇಖರ ಬೊಯ್ಯಾರ್, ಸಿದ್ದಲಿಂಗ ಪೋದ್ದಾರ್, ಈ ಸಂದರ್ಭದಲ್ಲಿ ಕೃಷ್ಣರಾವ್ ಕುಲಕರ್ಣಿ, ಪುರುಷೋತ್ತಮ್ ಕುಲಕರ್ಣಿ, ಭಾಗೇಶ್ ಗೋಲ್ಗೇರಿ, ಸುಮಂಗಲ ಕೆಂಬಾವಿ, ಮಲ್ಲಮ್ಮ ಹಿಪ್ಪರಗಿ, ಈಶ್ವರಿ ನಾಗಠಾಣ್ ಹಾಗೂ ಅತಿಥಿ ಶಿಕ್ಷಕರು ಮತ್ತು ಅಪಾರ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಈಗ ತಾನೇ ಮೊನ್ನೆ ತಾನೇ ಯಾದಗಿರಿ ಜಿಲ್ಲೆಯಿಂದ ಆಗಮಿಸಿ, ಅಂದ್ರೆ ವರ್ಗಾವಣೆ ಆಗಿ ತಾನೇ ನಮ್ಮ ಶಾಲೆಗೆ, ಬಂದಾಳ ಶಾಲೆಗೆ ಇಂಗ್ಲಿಷ್ ಶಿಕ್ಷಕರಾಗಿ ಆಗಮಿಸಿರ್ತಕ್ಕಂಥ ಶಿವಶರಣ ಸರ್, ಕಂಟಿಕೊಂಡ ಸರ್ ಅವರು ಕೂಡ ಒಳ್ಳೆಯ ಒಂದು ಜನಪದ ಸಾಹಿತಿಗಳು. ಇವತ್ತು ಸಂತ ಸೇವಾಲಾಲ್ ಅವರ ಕುರಿತು ಎರಡು ಮಾತನಾಡಲು ಎನಿಸ್ಕೊಳ್ತಾ ಇದ್ದೀನಿ.
ಮಾಡಿದರೆ ಅಭ್ಯಾಸ ಮಾಡು, ಕೇಳಿದರೆ ಶಾಸ್ತ್ರ ಪುರಾಣವನ್ನೇ ಕೇಳು, ಉಂಡರೆ ಜ್ಞಾನದ ಸೋನನ್ನು, ಮಲಗಿದರೆ ಆನಂದ ಹೊದಿಕೆಯೊಳಗಾಗಿ ಮಲಗು ಇಂತಿ ನಮ್ಮ ಕೂಡಲ ಸಂಗಮ ದೇವ. ಶರಣರ ವಾಣಿಯಂತೆ 2024-25ನೇ ಸಾಲಿನ 286ನೇ ಸಂತ ಸೇವಾಲಾಲ ಜಯಂತಿ ಇದೇ ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವೇದಿಕೆಯ ಶಾಲೆಯ ಮುಖ್ಯ ಗುರುಗಳೇ, ಶಾಲೆಯ ಎಲ್ಲ ನನ್ನ ಗುರು ಗುರು ಮಾತೆಯರೇ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಇಂದು ನಾನು ಸಂತ ಸೇವಾಲಾಲರು ಬಂಜಾರ ಗ್ರಾಮದ ಲಂಬಾಣಿ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ. ಅಂದ್ರೆ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸೂರಗೊಂಡ ಕೊಪ್ಪ ಒಂದು ಚಿಕ್ಕ ತಾಣ ಬರುತ್ತೆ. ಆ ತಾಣದಲ್ಲಿ 1739 ಫೆಬ್ರವರಿ 15ರಂದು ಹುಟ್ಟಿದ ಮಾನವ ವ್ಯಕ್ತಿ ಸಂತ ಸೇವಾಲಾಲರು. ಸಂತ ಸೇವಾಲಾಲ ಚಿಕ್ಕ ವಯಸ್ಸಿನಲ್ಲಿ, ಯಾಕಂದ್ರ ತಂದೆ ಭೀಮಪ್ಪ ನಾಯಕ ದೊಡ್ಡ ವ್ಯಾಪಾರಸ್ಥ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ ಯಾರು? ಸಂತ ಸೇವಾಲಾಲರು. ಪ್ರೀತಿ, ವಾತ್ಸಲ್ಯ ಹಾಗೂ ಸ್ನೇಹ, ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಇದ್ದಂಥ ವ್ಯಕ್ತಿ ಯಾರು? ಸಂತ ಸೇವಾಲಾಲರು. ಯಾಗ ಚಿಕ್ಕ ವಯಸ್ಸಿನಲ್ಲಿ 18 ವರ್ಷದಲ್ಲಿ ತನ್ನ ಆರಾಧ್ಯ ದೇವರಂತ ಜಗದಂಬ ದೇವಿ ಆರಾಧಕರಾಗಿದ್ದರು.
ಆಗ ಮುಂದೆ ಅವರು ಇಡೀ ಆ ಲಂಬಾಣಿ ಕುಟುಂಬಕ್ಕೆ ಒಂದು ಆದರ್ಶ ವ್ಯಕ್ತಿ ಅನಿಸಿಕೊಂಡ್ರು. ತಮ್ಮ ಪವಾಡಗಳ ಪವಾಡದಿಂದ ಕೊಂಡ್ರು, ಉತ್ತಮ ವ್ಯಕ್ತಿ ಅನಿಸಿಕೊಂಡ್ರು. ಇಡೀ ಆ ಬಂಜಾರ ಸಮುದಾಯದ ಆರಾಧ್ಯ ಗುರು ಅನಿಸಿಕೊಂಡರು. ಒಬ್ಬ ಸೇನಾನಿ ಮಹಾಪುರುಷ ಯಾರು? ಸಂತ ಸೇವಾಲಾಲರು. ಯಾಕ ಸಂತ ಸೇವಾಲಾಲರು ಬಹಳ ನಿಷ್ಠೆ, ಕರ್ತವ್ಯದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಅಷ್ಟೇ. ಎಲ್ಲ ನಿನ್ನ ಜಾತಿಯನ್ನು ಆರಾಧಿಸು, ಬೇರೆ ಜಾತಿಯನ್ನು ಗೌರವಿಸುವಂತ ಅವರೆಲ್ಲ ಪದೇ ಪದೇ ತಮ್ಮ ಘೋಷವಾಕ್ಯ ಹೇಳ್ತಾ ಇದ್ರು. ಯಾಕ ನಿಷ್ಠೆ, ನಿಷ್ಠೆ ಮಗ ಪ್ರತಿಯೊಂದು ನಿಷ್ಠೆ ಇರ್ಬೇಕು. ಅದಕ್ಕೆ ಒಂದು ಹಾಡು ಹಾಡ್ತಾ ಇದ್ದಾರೆ, ನಿಷ್ಠೆಯಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗುವುದು ತಮ್ಮ, ನಿಷ್ಠೆಯಿಂದ ಭಕ್ತಿಯ ಮಾಡೋ ಮುಕ್ತಿ ಸಿಗುವುದು. ಮಡದಿ ಮಕ್ಕಳ ಮೋಹದೊಳಗ ಮರುಳಗೊಂಡಿದು, ಮಡದಿ ಮಕ್ಕಳ ಮೋಹದೊಳಗ ಮರುಳಗೊಂಡಿದು, ಗಳಸಿ ಗಳಸಿ ಗ್ವಾಳೆ ಮಾಡಿ ಅವರಿಗಿಟ್ಟಿದು, ಗಳಸಿ ಗಳಸಿ ಗ್ವಾಳೆ ಮಾಡಿ ಅವರಿಗಿಟ್ಟಿದು. ಗಂಟೆ ಕಳೆದ ಮರುದಿನ ನಿನಗ, ಗಂಟೆ ಕಳೆದ ಮರುದಿನ ನಿನಗ ಗಾಳ ಬರುವುದು. ನಿಷ್ಠೆಯಿಂದ ಭಕ್ತಿಯ ಮಾಡು ಮುಕ್ತಿ ಸಿಗುವುದು ತಮ್ಮ, ನಿಷ್ಠೆಯಿಂದ ಭಕ್ತಿಯ ಮಾಡು ಮುಕ್ತಿ ಸಿಗುವುದು. ಅಮ್ಮ ಹಂಕರ ಒಳಗ ಇಟ್ಟು ವ್ಯರ್ಥ ತಿರುಗಿದು, ಇಷ್ಟ ಬಂದು ವಸ್ತು ಬಯಸಿ ದುಷ್ಟನಾಗಿದು. ಮಾಯ ಪ್ರಪಂಚ ಮೆಚ್ಚಿಕೊಂಡು ನೀನು, ಮಾಯ ಪ್ರಪಂಚ ಮೆಚ್ಚಿಕೊಂಡು ನೀನು ಹುಚ್ಚನಾಗಿದು. ನಿಷ್ಠೆಯಿಂದ ಭಕ್ತಿಯ ಮಾಡು ಮುಕ್ತಿ ಸಿಗುವುದು ತಮ್ಮ, ನಿಷ್ಠೆಯಿಂದ ಭಕ್ತಿಯ ಮಾಡು ಮುಕ್ತಿ ಸಿಗುವುದು. ಮನಸ್ಸೇ ಇಲ್ಲದ ಮನಸ್ಸ ನೀನು ದೇವರಿಗೆ ಹೋಗಿದು, ಮನಸ್ಸೇ ಇಲ್ಲದ ಮನಸ್ಸ ನೀನು ಗುಡಿಗೆ ಹೋಗಿದು. ಹೊಲಸ ವಿಚಾರ ಗುಂಗಿನ ಒಳಗ ಗ್ವಾಡಿ ಹೈದಿದು, ಹೊಲಸ ವಿಚಾರ ಗುಂಗಿನ ಒಳಗ ಗ್ವಾಡಿ ಹೈದಿದು. ಮಂಗನಂಗ ಪಿರಕಿಯ ಹೊಡೆದು, ಮಂಗನಂಗ ಪಿರಕಿಯ ಹೊಡೆದು ಮನೆಗೆ ಬಂದಿದು. ನಿಷ್ಠೆಯಿಂದ ಭಕ್ತಿಯ ಮಾಡು ಮುಕ್ತಿ ಸಿಗುವುದು ತಮ್ಮ, ನಿಷ್ಠೆಯಿಂದ ಭಕ್ತಿಯ ಮಾಡು ಮುಕ್ತಿ ಸಿಗುವುದು. ಹೀಗೆ ಸಂಸಾರದಾಗ ಒಳಗೆ ಬಿದ್ದು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಒಳಗೆ ಬಿದ್ದು ನಿನ್ನ ಶರೀರ ಹಾಳು ಮಾಡ್ಕೊಂಡು ನನ್ನ ದುಶ್ಚಟಗಳ ಬಲಿಯಾಗಿದ್ದಿ. ಅದಕ್ಕೆ ಬೇಡ, ಒಳ್ಳೆಯ ಸಂಘ ಮಾಡು, ಒಳ್ಳೆತನ ಕಲಿ. ಒಬ್ಬ ಆದರ್ಶ ವ್ಯಕ್ತಿಯ ಜೀವನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಒಬ್ಬ ಆದರ್ಶ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಅಂತ ಸೇವಾಲಾಲ ಹೇಳಿದ ಮಾತಿಗೆ ನಾನು ಎರಡು ಮಾತಿಗೆ ಅಲ್ಪ.
ಸರ್ ಬಾಳ ಇಲ್ಲೇ ಗಣ್ಯರ ದಾಟನ ಚನ್ನಕೋಟಿಗೆ, ಆ ಚನ್ನಕೋಟಿಗೆ ಒಳಗ ಒಂದು ಕಂಟಿಗೊಂಡ್ರ ಒಂದು ಮನಿತನದ. ನಮ್ಮ ಊರಿನ ಬಂದಾಳ ಶಾಲಾ ಮಕ್ಕಳು ಈ ವರ್ಷ ಕನಿಷ್ಠ 15 ಮಕ್ಕಳು ಅಲ್ಲಿ ಆ ಚಾನ್ಕೋಟಿಗೆ ಒಳಗೆ ಶಾಲೆ ಕಲಿತಾರ. ಅಂತ ಶ್ರೇಷ್ಠ ಕುಟುಂಬದಲ್ಲಿ ಇವತ್ತು ಜಾನಪದ ಸಾಹಿತ್ಯಾಗಿ ಹುಟ್ಟಿ ಇವತ್ತು ನಮ್ಮ ಶಾಲೆಗೆ ಇಂಗ್ಲಿಷ್ ಆಗಿ ಶಿಕ್ಷಕರಾಗಿ ಬಂದಾರ, ನಮ್ಮ ಮಕ್ಕಳ ಒಂದು ಉದ್ಧಾರ ಮಾಡಕ್ ಬಂದಾರ. ಅವರಿಗೆ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರ. ಸರ್.